ಮತ್ತೆ ಗರಂ ಆದ್ರೂ ದೀದಿ. BJP V/S ಮಮತಾ ಬ್ಯಾನರ್ಜಿ ನಡುವಿನ ಶೀತಲ ಸಮರ ಮತ್ತಷ್ಟು ಜೋರು. ಇದುವೇ ಈ ಹೊತ್ತಿನ ಸ್ಪೆಷಲ್ the target. ನಾನು ಶಂಶೀರ್ ಬುಡೋಳಿ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹಾಗೂ bjp ನಡುವಿನ ಮುಸುಕಿನ ಗುದ್ದಾಟ ಮತ್ತೊಮ್ಮೆ ಬಟ ಬಯಲಾಗಿದೆ. ಇದನ್ನ ಒಂದೇ ವಾಕ್ಯದಲ್ಲಿ ಇವರಿಬ್ಬರ ನಡುವಿನ ಶೀತಲ ಸಮರ ಮತ್ತಷ್ಟು ಜೋರಾಗಿದೆ ಅಂತಾನೆ ಹೇಳ್ಬೋದು. ಈ ಮಾತಿನ ಯುದ್ಧದಲ್ಲಿ ಬಂಗಾಳಿ ದೀದಿ ಬಹಿರಂಗವಾಗಿ bjp ವಿರುದ್ಧ ಕಿಡಿಕಾರಿದ್ದಾರೆ. ಅದರಲ್ಲೂ ದೇಶದ ವಿವಿಧ ರಾಜ್ಯಗಳಲ್ಲಿ ನಡೀತಾ ಇರುವ ಭಾಷಾ ವಿವಾದಕ್ಕೆ ಈ ಮೂಲಕ ಹೊಸ ಆಯಾಮ ಸಿಕ್ಕಿರುವಂಥದ್ದು. ಈ ಮಧ್ಯೆ ದೀದಿಯವರು ಒಂದು ಪ್ರಶ್ನೆಯನ್ನ ಸಾರ್ವಜನಿಕ ವಲಯದಲ್ಲಿ ಕೇಳುವಂತೆ ಮಾಡಿದ್ದಾರೆ. ಇಂಗ್ಲಿಷ್ ಮಾತನಾಡಿದರೆ ಪರದೇಶಿ ಆಗ್ತಾರಾ ಅಥವಾ ತನ್ನ ರಾಜ್ಯ ಭಾಷೆಯನ್ನ ಬಿಟ್ಟು ಬೇರೆ ಭಾಷೆಯನ್ನ ಮಾತನಾಡಿದರೆ ಅವರು ಹೊರಗಿನವರು ಆಗ್ತಾರಾ ಎಂಬಂತಹ ಪ್ರಶ್ನೆ ಮಾಡುವ ರೀತಿಯಲ್ಲಿ ಮಾತನಾಡಿದ ಮಮತಾ ಬ್ಯಾನರ್ಜಿ, ಬಂಗಾಳಿ ಮಾತನಾಡಿದ ಕೂಡಲೇ ಬಾಂಗ್ಲಾದೇಶಿ ಆಗಲ್ಲ ಎಂಬ ಮೂಲಕ bjp ಆಡಳಿತ ರಾಜ್ಯಗಳು ಬಂಗಾಳಿಗರನ್ನ ತಮ್ಮದೇ ದೇಶದಲ್ಲಿ ನುಸುಳುಕೋರರಂತೆ ನಡೆಸಿಕೊಳ್ತಿದ್ದಾರೆ ಅಥವಾ ನೋಡಿಕೊಳ್ತಾ ಇದ್ದಾರೆ ಎಂದು ಹೇಳುವ ಮೂಲಕ ಮಮತಾ ಬ್ಯಾನರ್ಜಿ ಬಹಿರಂಗವಾಗಿ ಆಕ್ರೋಶ ವ್ಯಕ್ತಪಡಿಸಿರುವಂಥದ್ದು. ನಿಮಗೆ ದೇಶದ ರಾಜಧಾನಿ ದಿಲ್ಲಿ ಬಗ್ಗೆ ಗೊತ್ತಿರಬಹುದು. ನೀವು ದೆಹಲಿಯ ವಸಂತ್ ಕುಂಜ್ ಪ್ರದೇಶಕ್ಕೆ ಹೋದರೆ ಇಲ್ಲಿರುವ ಜೈ ಹಿಂದ್ ಕಾಲೋನಿಯಲ್ಲಿ ಬಂಗಾಳಿ ಮೂಲದ ವಲಸೆ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ವಾಸಿಸ್ತಾ ಇರುವುದನ್ನು ಕಾಣಬಹುದು. ಆದರೆ ಇಲ್ಲಿ ವಾಸಿಸುವಂತಹ ಬಂಗಾಳಿಗರನ್ನ ಹೊರಗಿನವರು ಎನ್ನುವ ಮೂಲಕ ದೆಹಲಿಯ bjp ಸರ್ಕಾರ ಇವರ ಮನೆಗಳಿಗೆ ವಿದ್ಯುತ್ ಮತ್ತು ನೀರು ಸರಬರಾಜು ಕಡಿತ ಮಾಡಿದೆ ಎಂಬ ಆರೋಪ ವ್ಯಕ್ತ ಆಗಿರುವಂಥದ್ದು. ಈ ಕುರಿತು ಮಮತಾ ಬ್ಯಾನರ್ಜಿ ಸಾಮಾಜಿಕ ಜಾಲತಾಣಗಳಲ್ಲಿ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಅವರು ಏನು ಹೇಳಿದರು ಅಂತ ನೋಡೋದಾದ್ರೆ, ದೆಹಲಿಯಲ್ಲಿನ bjp ಸರ್ಕಾರದ ಆದೇಶದ ಮೇರೆಗೆ ಜೈ ಹಿಂದ್ ಕಾಲೋನಿಯಲ್ಲಿ ವಾಸಿಸ್ತಾ ಇರುವ ಬಂಗಾಳಿ ಮೂಲದ ವಲಸೆ ಕಾರ್ಮಿಕರ ಮನೆಗಳಿಗೆ ನೀರು ಸರಬರಾಜು ಕಡಿತ ಮಾಡಲಾಗಿದೆ. ಮಾತ್ರವಲ್ಲದೆ ವಿದ್ಯುತ್ ಮೀಟರ್ಗಳನ್ನು ಸಹ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ ಎಂದು ಬಹಿರಂಗವಾಗಿ ಆರೋಪ ಮಾಡಿದ್ದಾರೆ. ಹೀಗಾಗಿ ಬಂಗಾಳಿ ಮಾತನಾಡುವಂತಹ ವಲಸೆ ಕಾರ್ಮಿಕರನ್ನ ಬಲವಂತವಾಗಿ ಹೊರಹಾಕಿದ್ದಾರೆ, ಕಿರುಕುಳ ನೀಡಿದ್ದಾರೆ ಎಂಬಂತಹ ಆರೋಪದ ಬಗ್ಗೆ bjpಯನ್ನ ಅವರು ತೀವ್ರವಾಗಿ ಟೀಕೆ ಮಾಡಿರುವಂಥದ್ದು. bjp ನೇತೃತ್ವದ ದೆಹಲಿ ಆಡಳಿತ ಬಂಗಾಳಿ ವಲಸಿಗರನ್ನ ನುಸುಳುಕೋರರು ಎಂದು ಪರಿಗಣಿಸ್ತಾ ಇದೆ ಮತ್ತು ಅವರನ್ನ ಸ್ಥಳಾಂತರ ಮಾಡೋಕೆ ವ್ಯವಸ್ಥಿತವಾದಂತಹ ವಿಧಾನಗಳನ್ನು ಬಳಸ್ತಾ ಇದೆ ಎಂದು ಮಮತಾ ಬ್ಯಾನರ್ಜಿ ಆರೋಪ ಮಾಡಿರುವಂಥದ್ದು.
ಇನ್ನು ಈ ಪ್ರದೇಶಕ್ಕೆ ನೀರು ಮತ್ತು ವಿದ್ಯುತ್ ಸರಬರಾಜನ್ನ ಕಡಿತ ಮಾಡುವ ಬಗ್ಗೆ ತೀವ್ರವಾಗಿ ಕಳವಳ ವ್ಯಕ್ತಪಡಿಸಿದ ಬ್ಯಾನರ್ಜಿ, ಈ ಕ್ರಮ ಮೂಲಭೂತ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ ಹೇಗಂತ ಅವರು ಆರೋಪ ಮಾಡಿರುವಂಥದ್ದು. ಹೀಗಾಗಿ ದೇಶದಲ್ಲಿ ಈ ಕುರಿತು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಜೊತೆಗೆ ಭಾಷಾ ವಿವಾದದ ಮಧ್ಯೆ ಈ ಒಂದು ಆರೋಪ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಇನ್ನು ಬ್ಯಾನರ್ಜಿಯವರು ಇನ್ನು ಮುಂದಕ್ಕೆ ಹೋಗಿ ಯಾವುದೇ ಸೂಚನೆ ಇಲ್ಲದೆ ವಿದ್ಯುತ್ ಮೀಟರ್ಗಳನ್ನು ಮುಟ್ಟುಗೋಲು ಹಾಕಿಕೊಂಡ ಕಾರಣ ಇಲ್ಲಿನ ನಿವಾಸಿಗಳು ತೀವ್ರವಾಗಿ ಪರದಾಡ್ತಾ ಇದ್ದಾರೆ. ಸ್ಥಳೀಯರು ವ್ಯವಸ್ಥೆ ಮಾಡಿದಂತಹ ಖಾಸಗಿ ನೀರಿನ ಟ್ಯಾಂಕರ್ಗಳನ್ನು ಸಹ ಪೊಲೀಸರು ಮತ್ತು RAF ಸಿಬ್ಬಂದಿ ತಡೆದಿದ್ದಾರೆ ಎಂದು ಮಮತಾ ಬ್ಯಾನರ್ಜಿ ಗಂಭೀರವಾಗಿ ಆರೋಪ ಮಾಡಿರುವಂಥದ್ದು. ಈ ವಿಷಯ ಸದ್ಯ ಕೋರ್ಟ್ನಲ್ಲಿ ಇದ್ರೂ ಬಲವಂತವಾಗಿ ಹೊರಹಾಕಲಾಗ್ತಾ ಇದ್ದಾರೆ ಎಂಬುದು ದೀದಿಯ ಗಂಭೀರ ಆರೋಪ. ದಶಕಗಳ ಹಿಂದೆ ಬಂಗಾಳ ಮತ್ತು ಅಸ್ಸಾಂನಿಂದ ವಲಸೆ ಬಂದ 1400ಕ್ಕೂ ಹೆಚ್ಚು ಕುಟುಂಬ ಇರುವಂತಹ ಜೈ ಹಿಂದ್ ಕ್ಯಾಂಪ್ನಲ್ಲಿರುವ ಮನೆಗಳನ್ನು ನೆಲಸಮ ಮಾಡುವಂತೆ ದೆಹಲಿ ಹೈಕೋರ್ಟು ಈ ಹಿಂದೆ ಆದೇಶವನ್ನು ನೀಡಿತ್ತು. ದಾಖಲೆ ರಹಿತ ಇವರ ಉಪಸ್ಥಿತಿಯನ್ನ ಅಧಿಕಾರಿಗಳು ಕಾನೂನು ಬಾಹಿರ ಎಂದು ಕರೆದಿರುವುದು ಸದ್ಯ ಚರ್ಚಾ ವಿಷಯ ಆಗಿರುವಂಥದ್ದು. ಆದರೆ ಇಲ್ಲಿರುವ ನಿವಾಸಿಗಳು ನಾವು ಬಾಂಗ್ಲಾದೇಶಿಯರಲ್ಲ, ಭಾರತದವರೇ ಎಂದು ಹೇಳಿದ ಹೇಳಿಕೆ ಕೆಲ ಟಿವಿ ಚಾನೆಲ್ಗಳಲ್ಲಿ ಪ್ರಕಟ ಆಗ್ತಾ ಇದೆ. ಸದ್ಯ ದಿಲ್ಲಿ ಸರ್ಕಾರದ ಈ ತೀರ್ಮಾನ ವಿಶೇಷವಾಗಿ ದುರ್ಬಲ ಗುಂಪುಗಳ ಮೇಲೆ ಕೆಟ್ಟ ಪರಿಣಾಮ ಬೀರಿರುವಂಥದ್ದು. ಅದರಲ್ಲಿ ಗರ್ಭಿಣಿಯರು, ಮಕ್ಕಳು, ವೃದ್ಧರು ಮತ್ತು ರೋಗಿಗಳು ಸಂಕಷ್ಟದಲ್ಲಿದ್ದಾರೆ. ಇವರಲ್ಲಿ ಅನೇಕರು ತಾತ್ಕಾಲಿಕವಾಗಿ ಸಂಬಂಧಿಕರ ಮನೆಗಳಿಗೆ ಸ್ಥಳಾಂತರಗೊಂಡ್ರೆ ಇತರರು ಬೀದಿಗಳಲ್ಲೇ ಮಲಗ್ತಾ ಇರುವ ದೃಶ್ಯ ನೋಡಿದ್ರೆ ಕರುಳು ಚುರ್ ಆಗುತ್ತೆ. ಇಲ್ಲಿರುವಂತಹ ನಿವಾಸಿಗಳಿಗೆ ವಿದ್ಯುತ್ ಇಲ್ಲದ ಕಾರಣ ಮೊಬೈಲ್ ಚಾರ್ಜ್ ಮಾಡಬೇಕೆಂದ್ರೆ ಹತ್ತಿರದ ಅಂಗಡಿಗಳಿಗೆ ಹೋಗಿ ಮನವಿ ಮಾಡಬೇಕಾದಂತಹ ದಯನೀಯ ಪರಿಸ್ಥಿತಿ ಇಲ್ಲಿನ ಜನರದ್ದು. ಸ್ಥಳೀಯ ಮಸೀದಿಗಳು ಮತ್ತು ದೇವಾಲಯಗಳ ಮೂಲಕ ವಿದ್ಯುತ್ ಸಂಪರ್ಕವನ್ನು ಸಹ ಕಡಿತ ಮಾಡಲಾಗಿದೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಸಹಜವಾಗಿ ಮಮತಾ ಬ್ಯಾನರ್ಜಿ ಅವರು ಕೋಪಗೊಂಡಿದ್ದಾರೆ. ಈ ಘಟನೆಯ ಬೆನ್ನಲ್ಲೇ RJD ಸಂಸದ ಮನೋಜ್ ಝಾ ಇವರು ಬ್ಯಾನರ್ಜಿಯವರನ್ನ ಬೆಂಬಲಿಸಿದ್ದಾರೆ. ಈ ಘಟನೆಯನ್ನ ಪ್ರಜಾಪ್ರಭುತ್ವದ ಮಾನದಂಡಗಳ ಉಲ್ಲಂಘನೆ ಎಂದು ಕರೆದಿದ್ದಾರೆ. ಈ ವಿಷಯವನ್ನ ಪ್ರತಿ ವೇದಿಕೆಯಲ್ಲೂ ಎತ್ತುವುದಾಗಿ ಪ್ರತಿಜ್ಞೆ ಮಾಡಿರುವಂತಹ ಬ್ಯಾನರ್ಜಿ, ಬಂಗಾಳಿ ಮಾತನಾಡುವುದರಿಂದ ಒಬ್ಬ ಬಾಂಗ್ಲಾದೇಶಿ ಆಗಲ್ಲ, ನಮ್ಮ ಜನರನ್ನ ಅವರದ್ದೇ ದೇಶದಲ್ಲಿ ಅತಿಕ್ರಮಣಕಾರರಂತೆ ಪರಿಗಣಿಸುವವರಿಗೂ ನಾವು ಮೌನವಾಗಿರುವುದಿಲ್ಲ ಎಂದು ಬಹಿರಂಗವಾಗಿ ದೀದಿ ಚಾಲೆಂಜ್ ಹಾಕಿಯೇ ಬಿಟ್ಟಿದ್ದಾರೆ. ದೀದಿ ಕೋಪ ಇಷ್ಟಕ್ಕೆ ನಿಂತಿಲ್ಲ. ಬಂಗಾಳಿ ಮೂಲದ ವಲಸೆ ಕಾರ್ಮಿಕರ ವಿರುದ್ಧ ಕ್ರಮ ಕೈಗೊಳ್ಳುವುದು ಪ್ರಜಾಪ್ರಭುತ್ವದ ಮೂಲ ಆಶಯಕ್ಕೆ ವಿರುದ್ಧವಾಗಿದೆ ಅಂತ ಕಿಡಿಕಾರಿದ್ದಾರೆ. ಆಶ್ರಯ, ನೀರು ಮತ್ತು ವಿದ್ಯುತ್ ಎಂಬಂತಹ ಮೂಲಭೂತ ಹಕ್ಕುಗಳನ್ನು ತುಳಿದು ಹಾಕ್ತಾ ಇರುವಾಗ ನಾವು ಪ್ರಜಾಪ್ರಭುತ್ವ ಇರುವಂತಹ ಗಣರಾಜ್ಯ ಎಂದು ಹೇಗೆ ಹೇಳಿಕೊಳ್ಳಬೇಕು ಅಂತ ಮಮತಾ ಬ್ಯಾನರ್ಜಿ ಪ್ರಶ್ನೆ ಮಾಡಿರುವಂಥದ್ದು. ಬಂಗಾಳದ ಜನರನ್ನ ಅವರದ್ದೇ ದೇಶದಲ್ಲಿ ಅತಿಕ್ರಮಣಕಾರರಂತೆ ನಡೆಸಿಕೊಳ್ಳುವಾಗ ನಾವು ಮೌನವಾಗಿ ಇರುವುದಿಲ್ಲ.
ಬಂಗಾಳ ಪ್ರತಿಯೊಂದು ದಮನಿತರ ಧ್ವನಿಯಾಗಿ ಒಗ್ಗಟ್ಟಿನಿಂದ ನಿಲ್ಲುತ್ತದೆ ಎಂದು ಹೇಳುವ ಮೂಲಕ ದಿಲ್ಲಿ ಸಿಎಂ ರೇಖಾ ಗುಪ್ತಾ ಸರ್ಕಾರದ ವಿರುದ್ಧ ಮಮತಾ ಬ್ಯಾನರ್ಜಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮೊನ್ನೆಯಷ್ಟೇ ಮಮತಾ ಬ್ಯಾನರ್ಜಿ ಅವರು ಅಸ್ಸಾಂನ ವಿದೇಶಿಯರ ನ್ಯಾಯಮಂಡಳಿಯು ಕೂಚ್ ಬೆಹರ್ನ ರೈತನೊಬ್ಬನಿಗೆ ನೋಟಿಸ್ ನೀಡಿ ಅವರನ್ನು ಅಕ್ರಮ ವಲಸಿಗ ಎಂದು ಘೋಷಣೆ ಮಾಡಿದ ವಿಷಯದ ಬಗ್ಗೆ bjp ಸರ್ಕಾರವನ್ನು ಕೂಡ ಅವತ್ತು ತರಾಟೆಗೆ ತೆಗೆದುಕೊಂಡಿದ್ದರು. ಇದು ಪ್ರಜಾಪ್ರಭುತ್ವದ ಮೇಲಿನ ವ್ಯವಸ್ಥಿತ ದಾಳಿ ಎಂದು ಬ್ಯಾನರ್ಜಿ ಅವರು ಕರೆದಿದ್ರು. bjpಯು ಪಶ್ಚಿಮ ಬಂಗಾಳದಲ್ಲಿ ಎನ್ಆರ್ಸಿಯನ್ನ ಕಾನೂನು ಬಾಹಿರವಾಗಿ ಜಾರಿಗೆ ತರೋಕೆ ಪ್ರಯತ್ನ ಮಾಡ್ತಾ ಇದೆ ಎಂದು ಮಮತಾ ಬ್ಯಾನರ್ಜಿ ಆರೋಪ ಕೂಡ ಮಾಡಿದ್ರು. ಸದ್ಯ West Bengal CM Mamata Banerjee BJP ವಿರುದ್ಧ ಸಮರವನ್ನ ಸಾರಿದ್ದಾರೆ. ಈ ಮೂಲಕ bjp ಪಾಳಯಕ್ಕೆ ಟಕ್ಕರ್ ಕೊಟ್ಟಿದ್ದಾರೆ. ಇದು ಮುಂದಕ್ಕೆ ಯಾವ ತಿರುವು ಪಡೆಯುತ್ತೋ ಎಲ್ಲವೂ ಕುತೂಹಲ ಮೂಡಿಸ್ತಾ ಇದೆ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.